ನೀವು ರೋಡ್ನಲ್ಲಿ ಇಂತಹ ಹಳದಿ ಬಣ್ಣದ ಗೆರೆಗಳು ಅಥವಾ ಸ್ಟ್ರಿಪ್ ಅನ್ನ ನೋಡಿರ್ತೀರಾ. ಆದರೆ ತುಂಬಾ ಜನ ಇದನ್ನ ಡಿಸೈನ್ ಅಂತ ಅಂದ್ಕೊಂಡು ಅವಾಯ್ಡ್ ಮಾಡಿರಬಹುದು. ಆದರೆ ಈ ಸ್ಟ್ರಿಪ್ ಅನ್ನ ನೋಡಿದ ಕೂಡಲೇ ನಾವು ಅಲರ್ಟ್ ಆಗಬೇಕು. ಒಂದು ವೇಳೆ ನೀವು ಅಲರ್ಟ್ ಆಗದೆ ನಿಮ್ಮ ಗಾಡಿಯನ್ನ ವೇಗವಾಗಿಯೇ ಚಲಾಯಿಸ್ತಾ ಇದ್ರೆ ಅಪಘಾತಗಳು ಆಗುವ ಸಂಭವಗಳೇ ಹೆಚ್ಚು. ಹೌದು, ಹೈವೇಗಳಲ್ಲಿ ಈ ರೀತಿಯ ಯೆಲ್ಲೋ ಕಲರ್ನ ಸ್ಟ್ರಿಪ್ಗಳಿದ್ರೆ ಅಥವಾ ಬಿಳಿ ಬಣ್ಣದ ಸ್ಟ್ರಿಪ್ಗಳಿದ್ರೆ ನೀವು ನಿಮ್ಮ ಗಾಡಿಯನ್ನ ಮೊದಲೇ ನಿಧಾನವಾಗಿ ಚಲಾಯಿಸಬೇಕು. ಇದೊಂದು ರೀತಿ ಅಲರ್ಟ್ ಸಿಂಬಲ್. ರಸ್ತೆಯಲ್ಲಿ ಮುಂದೆ ಬದಲಾವಣೆಗಳಿದೆ ಅನ್ನೋದನ್ನ ಈ ಲೈನ್ಗಳು ಸೂಚಿಸ್ತಾವೆ. ಮುಂದೆ ಯೂ ಟರ್ನ್ ಇರಬಹುದು, ಎಡ ಅಥವಾ ಬಲಕ್ಕೆ ಟರ್ನ್ ಕೂಡ ಇರಬಹುದು, ಅಥವಾ ಬೇರೆ ರೀತಿಯ ಬದಲಾವಣೆ ಕೂಡ ಇರಬಹುದು ಅನ್ನೋದನ್ನ ಈ ಲೈನ್ಗಳು ಸೂಚಿಸ್ತಾವೆ. ಇದು ರಾತ್ರಿಯ ಸಮಯದಲ್ಲಿ ತುಂಬಾನೇ ಸಹಾಯಕ್ಕೆ ಬರುತ್ತೆ. ಇದರಿಂದ ಅಪಘಾತಗಳ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ಈ ಮಾಹಿತಿ ನಿಮಗೆ ಮೊದಲ ಬಾರಿ ಗೊತ್ತಾಗಿದ್ದರೆ ಕಮೆಂಟ್ ಮಾಡಿ, ಪೇಜನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ.